ಆರತಿ ಬೆಳಗಿರೆ ಮಾರಮಣಗೆ ವರನಾರಿಯರು ಪರಮಾದರದಿ. ಆರತಿ ಬೆಳಗಿರೆ ಮಾರಮಣಗೆ ವರ ನಾರಿಯರು ಪರಮಾದರದಿ. ಸಾರುತ ಹರಿಗುಣ ಬೀರುತ ಮುದವನು, ಸಾರುತ ಹರಿಗುಣ ಬೀರುತ ಮುದವನು ಸರಸಿ ಜನಯನಗೆ ಹರುಷದಲ್ಲಿ. ಆರತಿ ಬೆಳಗಿರೆ ಮಾರಮಣಗೆ ವರ ನಾರಿಯರು ಪರಮಾದರದಿ. ನಿಗಮ ಕಾಯ್ದ ತನಗ ಬೆನ್ನಲಿ ಪೊತ್ತು ಅಗಿದು ಬೆರುಮೆದವರಹನಿಗೆ. ನಿಗಮ ಕಾಯ್ದ ತನಗ ಬೆನ್ನಲಿ ಪೊತ್ತು ಅಗಿದು ಬೇರುಮೆದವರಹನಿಗೆ. ಮಗುವಿನ ಗೋಸುಗ ನಗುತ ಕಂಬದಿ ಬಂದ, ಮಗುವಿನ ಗೋಸುಗ ನಗುತ ಕಂಬದಿ ಬಂದ ಜಗದೊಡೆಯಗೆ ಬೇಗ ಸುಗುಣೆಯರು. ಆರತಿ ಬೆಳಗಿರೆ ಮಾರಮಣಗೆ ವರ ನಾರಿಯರು ಪರಮಾದರದಿ. ಸುಂದರ ವಾಮನ ನಿಂದು ಭಾರ್ಗವಗೆ ರಂಬೆ ಅಹಲ್ಯೋದ್ಧಾರಕಗೆ. ಸುಂದರ ವಾಮನ ನಿಂದು ಭಾರ್ಗವಗೆ ರಂಬೆ ಅಹಲ್ಯೋದ್ಧಾರಕಗೆ. ಸುಂದರ ಗೋಪಿ ವೃಂದದಿ ಕುಣಿಯುವ, ಸುಂದರ ಗೋಪಿ ವೃಂದದಿ ಕುಣಿಯುವ ರಂಗನಿಗೆ ಗೋಪಿಕಂದನಿಗೆ. ಆರತಿ ಬೆಳಗಿರೆ ಮಾರಮಣಗೆ ವರ ನಾರಿಯರು ಪರಮಾದರದಿ. ವಸನಾಹಿನನಾಗಿ ಪಶುವಾಹನನಾಗಿ ಬಸಿರಲಿ ಬ್ರಹ್ಮಾಂಡವ ಧರಿಸಿ. ವಸನಾಹಿನನಾಗಿ ಪಶುವಾಹನನಾಗಿ ಬಸಿರಲಿ ಬ್ರಹ್ಮಾಂಡವ ಧರಿಸಿ. ದಶರಾತ್ರಿಯೊಳು ಅಸುರೆಯ ಮಡುಗಿದ, ದಶರಾತ್ರಿಯೊಳು ಅಸುರೆಯ ಮಡುಗಿದ ವಸುದೇವ ಸುತ ಸುಮನ ಪ್ರಿಯಗೆ. ಆರತಿ ಬೆಳಗಿರೆ ಮಾರಮಣಗೆ ವರ ನಾರಿಯರು ಪರಮಾದರದಿ. ಸಾರುತ ಹರಿಗುಣ ಬೀರುತ ಮುದವನು, ಸಾರುತ ಹರಿಗುಣ ಬೀರುತ ಮುದವನು ಸರಸಿ ಜನಯನಗೆ ಹರುಷದಲ್ಲಿ. ಆರತಿ ಬೆಳಗಿರೆ ಮಾರಮಣಗೆ ವರ ನಾರಿಯರು ಪರಮಾದರದಿ. ಆರತಿ ಬೆಳಗಿರೆ ಮಾರಮಣಗೆ ವರ ನಾರಿಯರು ಪರಮಾದರದಿ. ನಾರಿಯರು ಪರಮಾದರದಿ, ನಾರಿಯರು ಪರಮಾದರದಿ. ಹರೇ ಶ್ರೀನಿವಾಸ.